ಅವರ ಆಸೆಗಳು ಇನ್ನೂ ಜೀವಂತ ಇದೆ ಅನ್ನೋದು ಅರ್ಥ. ಅದರಿಂದ ಮುಖ್ಯಮಂತ್ರಿ ಆಸೆ ಏನಿದೆ, ಅವರು ನವಂಬರಲ್ಲಿ ಆಗಬೇಕಲ್ಲ, ಅದು ಜೀವಂತ ಇದೆ. ದೇವರ ಆಶೀರ್ವಾದ ಇದೆ. ದೇವರು ಅಂದರೆ ಯಾರು? ಕಾಂಗ್ರೆಸ್ ಅವ್ರಿಗೆ ಹೈಕಮಾಂಡು, ಹೈಕಮಾಂಡ್ ಆಶೀರ್ವಾದ ನನಗಿದೆ ಅನ್ನೋದನ್ನು ಸ್ಪಷ್ಟವಾಗಿ ಹೇಳಿದ್ದಾರೆ. ಬದಲಾವಣೆ ಅಂತೂ ನಿಶ್ಚಿತ. ಸಿದ್ದರಾಮಯ್ಯನವರು ಬದಲಾವಣೆ ಆಗೋದು ಖಚಿತ. ಅದನ್ನು ನಾನು ಹೇಳೋದಲ್ಲ, ನಾನು ಹೇಳಿದ್ರೆ ಏನು ಜ್ಯೋತಿಷ್ಯ ಹೇಳ್ತೀರಾ ಅಂತ ಕೇಳ್ತಾರೆ. ಈ ಕಾಂಗ್ರೆಸ್ಸಿನ ಎಮ್ ಎಲ್ ಎಗಳು ಹೇಳ್ತಾ ಇದ್ದಾರಲ್ಲ, ಪಾಟೀಲ್ ಅವರು, ಇವರು ಯಾರು, ಕಲಬುರ್ಗಿ, ಹಾಂ ಲಾಟ್ರಿ ಮುಖ್ಯಮಂತ್ರಿ ಅಂದರು. ಈ ರಾಮನಗರದ ಎಮ್ ಎಲ್ ಎ ನೋಡ್ರಿ, ನಾನು ಹೇಳಿರೋದಕ್ಕೆ ನನಗೆ ನೋಟಿಸ್ ಕೊಟ್ಟಿದ್ದಾರೆ, ಆದರೂ ಹೇಳ್ತಾ ಇದ್ದೀನಿ ಗ್ಯಾರಂಟಿ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗ್ತಾರೆ ಅಂತ ಹೇಳ್ತಾ ಇದ್ದಾರೆ. ಹಾಂ ಇಕ್ಬಾಲು. ಆಮೇಲೆ ರಾಮನಗರದ ಇದು ಮಂಡ್ಯದಲ್ಲಿ ಹೇಳ್ತಾ ಇದ್ದಾರೆ. Davanagere M L A, Congress M L ಎಗಳು ನಾನು ಹೇಳ್ತಾ ಇರೋದು, ಸಿದ್ದರಾ ಇವರು ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗ್ತಾರೆ ಅಂತ. ಫಸ್ಟು ನಮ್ಮನ್ನು ಟೀಕೆ ಮಾಡೋಕ್ಕೆ ಮುಂಚೆ ಕಾಂಗ್ರೆಸ್ ಅವರು ಅವ್ರ ಪಾರ್ಟಿ ಎಮ್ ಎಲ್ ಎಗಳೇ ಬದಲಾವಣೆ ಬದಲಾವಣೆ ಅಂತ ಹೇಳ್ತಾರೆ. ಅದಕ್ಕೆ ಮದ್ದರೀರಿ ಫಸ್ಟು. ಬಿ ಜೆ ಪಿಗೆ ಮದ್ದರಿಯೋದು ಬದ್ ಬದಲಾಗಿ ನಿಮ್ಮ ಪಾರ್ಟಿಯಲ್ಲೇ ಬದಲಾವಣೆ ಬದಲಾವಣೆ ದೊಡ್ಡ ಕೂಗು ಎದ್ದಾಯ್ತಲ್ಲ. ಡಿ ಕೆ ಶಿವಕುಮಾರ್ ಯಾಕೆ ದೇವಸ್ಥಾನಗಳಿಗೆ ಹೋಗ್ತಾ ಇದ್ದಾರೆ, ಏನು ವಿಶೇಷತೆ ಹೇಳಿ? ಅಂದರೆ ಏನನ್ನ ಪಡಿಬೇಕು ತಾನೆ.